ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ಪರಿಯಿಂದ ಬೇಡುವೆನು ಸ್ಥಿರ ಮಂಗಲದ ಭಾಗ್ಯ, ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ಮಾಡುವೆನು ಪೂಜೆಯನು ಕೊಂಡಾಡುವೆನು ನಾಮವನು, ಬೇಡುವೆನು ನಿನ್ನಡಿಯ ಪದಕಮಲಯುಗವಾ. ಹೇ ದಯಾನಿದೆಯನ್ನ ನೀ ದಯದಿ ಸಲಹೆನುತ ಕೋರುವೆನು ಗಿರಿಜೇಶ ಶರಣೆಂದು ನಿನಗೆ. ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ರಜತಾದ್ರಿವಾಸನೆ ದುರುಳ ಸಂಹಾರಕನೆ, ಶರಣು ರಕ್ಷಕನೇ ಉರುಗಭೂಷಣನೇ, ತರಳ ಮಾರ್ಕಾಂಡೆಯನ ಭಕ್ತಿಗೊಲಿದವನೇ, ಜಡಜನಾಭನ ಮಿತ್ರ ಸೋಮಶೇಖರನೇ, ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ಜನುಮ ಜನುಮಾಂತರದ ಭವಕ್ಲೇಶವನು ಪರಿಹರಿಸು, ಮನವು ನಿನ್ನೊಳಗೈಕ್ಯ ಇರುವಂತೆ ಮಾಡು. ಕಾರುಣ್ಯ ಮೂರುತಿಯೇ ಕರುಣಾಳು ಹೇ ಶಿವನೇ, ಮೊರೆಯಲಾಲಿಸು ನಮ್ಮ ಶರಣು ಸರ್ವೇಶ. ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ಭಕ್ತರನು ಕಾಪಾಡು ಮುಕ್ತಿ ಪಥವನೆ ತೋರು, ಸತ್ಯತನದೊಳಗಿನ್ನ ಇರುವಂತೆ ಮಾಡು. ನಿಷ್ಠೆಯಿಂದಲಿ ನಿನ್ನ ಭಜಿಸಿ ಬೇಡುವೆನಯ್ಯ, ಇಷ್ಟ ಸಂಪದಗಳನ್ನು ಕೊಟ್ಟು ರಕ್ಷಿಸು ದೇವತರವ ಕೊಡು ಸೌಭಾಗ್ಯವೆನಗೆ ಗೌರೀಶ. ಪರಿಯಿಂದ ಬೇಡುವೆನು ಸ್ಥಿರ ಮಂಗಲದ ಭಾಗ್ಯ, ವರವ ಕೊಡು ಸೌಭಾಗ್ಯವೆನಗೆ ಗೌರೀಶ.